Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಡೀ ಜಗತ್ತೇ ತದೇಕಚಿತ್ತದಿಂದ ಎದುರು ನೋಡ್ತಾ ಇದ್ದ ಅಮೆರಿಕದ ಪ್ರತೀಕಾರದ ತೆರಿಗೆ ಪದ್ಧತಿ ಏಪ್ರಿಲ್ 2ರಿಂದ ಅಧಿಕೃತವಾಗಿ ಜಾರಿಯಾಗಿದೆ. ಭಾರತೀಯ ಕಾಲಮಾನ ಏಪ್ರಿಲ್ 2ರ ಮಧ್ಯರಾತ್ರಿ ಸುಮಾರು 2 ಗಂಟೆಗೆ ಸುದ್ದಿಗೋಷ್ಠಿ ನಡೆಸಿದ ಅಮೆರಿಕ ಅಧ್ಯಕ್ಷ Donald Trump ತಮ್ಮ ಮಹತ್ವಾಕಾಂಕ್ಷೆಯ ತೆರಿಗೆ ಪದ್ಧತಿಯನ್ನ ಘೋಷಿಸಿದ್ದಾರೆ. ಈ ಹೊಸ ತೆರಿಗೆ ಪದ್ಧತಿಯು ಏಪ್ರಿಲ್ 5ರಿಂದ ಜಾರಿಗೆ ಬರಲಿದೆ. ಭಾರತದ ಮೇಲೆ ಮೃದು ಧೋರಣೆ ತೋರಿರುವ ಟ್ರಂಪ್ ಭಾರತಕ್ಕೆ 26%ರಷ್ಟು ತೆರಿಗೆ ವಿಧಿಸಿರುವುದಾಗಿ ಹೇಳಿದ್ದಾರೆ. ನನಗೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಉತ್ತಮ ಸ್ನೇಹಿತರೇನೋ ನಿಜ, ಆದರೆ ಅವರ ತೆರಿಗೆ ಪದ್ಧತಿ ಅಮೆರಿಕಕ್ಕೆ ಆಶೋತ್ತರಗಳಿಗೆ ಪೂರಕವಾಗಿಲ್ಲ. ಆದರೂ ಅವರು ರೆಸಿಪ್ರೋಕಲ್ ತೆರಿಗೆ ಪದ್ಧತಿಯಿಂದ ಪಾರಾಗಲು ಅಮೆರಿಕದ ಬೇಡಿಕೆಗಳಲ್ಲಿ ಕೆಲವಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಕೆಲವು ಉತ್ಪನ್ನಗಳು ಹಾಗೂ ಸೇವೆಗಳ ಮೇಲಿನ ಸುಂಕವನ್ನು ಇಳಿಸಿದ್ದಾರೆ. ಹಾಗಾಗಿ ನಾವು ಸಹ ಭಾರತಕ್ಕೆ ರಿಯಾಯಿತಿ ತೋರ್ತಾ ಇದ್ದೇವೆ ಅಂತ ಹೇಳಿ ಟ್ರಂಪ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಯಾವ್ಯಾವ ದೇಶಗಳಿಗೆ ಎಷ್ಟೆಷ್ಟು ಪ್ರತಿಸುಂಕ ಹೇರಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಅಮೆರಿಕಾದಲ್ಲಿ ಪ್ರತೀಕಾರದ ತೆರಿಗೆ ಜಾರಿಯಾಗಿದ್ದು ಭಾರತಕ್ಕೆ 26%, ಜಪಾನ್ಗೆ 24%, ಚೀನಾ 34%, ಇಂಡೋನೇಷ್ಯಾ 32%, ತೈವಾನ್ 32%, ಹಾಗೆ ಸ್ವಿಟ್ಜರ್ಲ್ಯಾಂಡ್ 31%, ಕಾಂಬೋಡಿಯಾ 49%, ವಿಯೆಟ್ನಾಂ 46% ಹಾಗೆ ಯುಕೆ 10%. ಅಂದರೆ ಸುಂಕ ವಿಧಿಸಿದ ಮೇಲೆ ಬೀರಬಹುದಾದಂತಹ ಪರಿಣಾಮಗಳು ಏನೇನು ಅನ್ನೋದನ್ನ ಕೂಡ ಗಮನಿಸಬಹುದು. ಟ್ರಂಪ್ ಅವರ ಈ ಸುಂಕ ನೀತಿಯು ಜಾಗತಿಕ ಆರ್ಥಿಕತೆಯ ಮೇಲೆ ಗಂಭೀರ ಪರಿಣಾಮವನ್ನು ಬೀರುತ್ತೆ. ಹಾಗೆ ಸುಂಕ ನೀತಿಯಿಂದ ಜಾಗತಿಕ ವ್ಯಾಪಾರ ಸಂಬಂಧಗಳ ಮೇಲೂ ಕೂಡ ಮರು ವ್ಯಾಖ್ಯಾನವನ್ನ ಮಾಡುವಂತಹ ಸಂದರ್ಭ ಎದುರಾಗಿದೆ.